ತುಮಕೂರಿನಲ್ಲಿ ಆಯೋಜಿಸಿದ್ದ ಎತ್ತಿನಹೊಳೆ ಯೋಜನೆ ವಿಳಂಬಕ್ಕೆ ಕಾರಣಗಳು ಮತ್ತು ಪರಿಹಾರ ಎಂಬ ವಿಷಯ ಕುರಿತು ಸಮಾಲೋಚನಾ ಸಭೆಯ ನೇತೃತ್ವ ವಹಿಸಿ ಮಾತನಾಡಿದ ಕೆಪಿಸಿಸಿ ಉಪಾಧ್ಯಕ್ಷರಾದ ಮುರಳೀಧರ ಹಾಲಪ್ಪ ಅವರು, ತುಮಕೂರು ಸೇರಿದಂತೆ ರಾಜ್ಯದ ಬಯಲುಸೀಮೆಯ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರು ಒದಗಿಸುವ ಎತ್ತಿನಹೊಳೆ ಯೋಜನೆ ವಿಳಂಬಕ್ಕೆ ನಿಜವಾದ ಕಾರಣಗಳೇನು ಎಂದು ತಿಳಿಸುವ ನಿಟ್ಟಿನಲ್ಲಿ ಡಿಸೆಂಬರ್ ಹದಿನೆಂಟರ ಗುರುವಾರ ತುಮಕೂರಿನಲ್ಲಿರುವ ಎತ್ತಿನಹೊಳೆ ಕಚೇರಿಗೆ ಸಾರ್ವಜನಿಕರೊಂದಿಗೆ ಭೇಟಿ ನೀಡಿ ಚರ್ಚೆ ನಡೆಸಲಾಗುವುದು. ಕಳೆದ ಸಭೆಯ ನಿಗದಿಯಂತೆ ದೆಹಲಿಯಲ್ಲಿ ಸಚಿವ ಸಿಆರ್ ಪಾಟೀಲ್ ಅವರನ್ನ ಭೇಟಿಯಾಗಿ ಮನವಿ ಸಲ್ಲಿಸಲಾಗಿದೆ. ಆದರೆ ಸಚಿವಾಲಯ ವಿಶ್ವೇಶ್ವರಯ್ಯ ಜಲ ನಿಗಮದ ಅಧಿಕಾರಿಗಳಿಂದ ವಿಳಂಬವಾಗಿದೆ ಎಂದು ಹೇಳುತ್ತಿದ್ದಾರೆ. ಹಾಗಾಗಿ ನಿಜವಾದ ಅಡೆತಡೆ ಯಾರಿಂದ ಆಗಿದೆ, ಇದರ ಹಿಂದಿನ ಉದ್ದೇಶವೇನು ಎಂದು ಜಿಲ್ಲೆಯ ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳನ್ನ ಭೇಟಿಯಾಗಿ ಚರ್ಚೆ ನಡೆಸಲಾಗುವುದು ಎಂದರು.
ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಇದಕ್ಕೆ ಒತ್ತಾಸೆಯಾಗಿ ನಾವು ಮೊನ್ನೆ ನವದೆಹಲಿಯಲ್ಲಿ ಸಿ ಆರ್ ಪಾಟೀಲ್ ಅವ್ರನ್ನ ಭೇಟಿ ಮಾಡಿ ಅವರಿಗೆ ಒಂದು ಮನವಿ ಕೊಡಬೇಕು ಅಂತ ಹೋಗಿದ್ವಿ. ಅವರು ಅದು ಅವಕಾಶ ಸಿಗಲಿಲ್ಲ ನಮಗೆ. ಇದಕ್ಕೆ ನೀವು ಇಲಾಖೆ ವತಿಯಿಂದಲೇ ನೀವು ರವಾನೆ ಮಾಡಬೇಕು, ಈ ಸಂಪೂರ್ಣವಾದಂಥ ಮಾಹಿತಿನ ದಾಖಲೆನ ಇಲಾಖೆ ಮುಖಾಂತರ ನೀವು ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಅದನ್ನು ಹಾಗೇ ಮಾಡಿದ್ವಿ. ಅಲ್ಲಿ ಇಲಾಖೆಯಲ್ಲಿ ಕೊಟ್ಟು ಅದನ್ನ ಆ ಪತ್ರ ಕೊಟ್ಟು ನಮ್ಗೆ ಅದಕ್ಕೆ ಸಮಜಾಯಿಷಿ ಕೊಡಿ ಅಂತ ಕೇಳಿದ್ದೀವಿ. ಇಷ್ಟು ಹೇಳಿ ಅವತ್ತಲ್ಲಿ ಬೆಳಿಗ್ಗೆ ನಾವೆಲ್ಲರೂ ಹತ್ತುವರೆಗೆ ಎತ್ತಿನಹೊಳೆ ನಮ್ಮ ಪ್ರಾದೇಶಿಕ ಕಚೇರಿ ಏನಿದೆ ಕುಣಿಗಲ್ ರಸ್ತೆ ರಾಮಕೃಷ್ಣ ಆಶ್ರಮದ ಹತ್ರ ನಾವೆಲ್ಲರೂ ಸೇರ್ತಾ ಇದ್ದೀವಿ. ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೀವಿ ಅವತ್ತು, ಏನು ಕೇಂದ್ರ ಸರ್ಕಾರದ ಅಬ್ಜೆಕ್ಷನ್ಸ್ ಏನಿದೆ, ನೀವು ಅದಕ್ಕೇನು ಜಸ್ಟಿಫಿಕೇಶನ್ ಏನು ಕೊಟ್ಟಿದ್ದೀರಾ, ರಿಯಾಲಿಟಿ ವಾಸ್ತವ ಏನಿದೆ ನಮ್ಮ ಮುಂದೆ ಇಡಿ ಅಂತೇಳಿ ಅವ್ರನ್ನ ಎಲ್ಲರೂ ಕೇಳ್ತಾ ಇದ್ದೀವಿ. ಅದನ್ನ ಜನಗಳ ಮುಂದೆ ಇಡ್ತೀವಿ. ಅದನ್ನ ನೋಡಿ, ಈ ತರ ನಮಗೆ ತೊಂದರೆಗಳನ್ನ ಸಮಸ್ಯೆಗಳನ್ನ ಉಂಟು ಮಾಡ್ತಿದ್ದಾರೆ, ಈ ವಿಘ್ನಗಳನ್ನ ನಾವು ಪಾರಾಗಬೇಕು ಅಂತೇಳಿ ನಮ್ಮೆಲ್ಲರ ಅಭಿಲಾಷೆ. ಇವತ್ತಿಲ್ಲಿ ಬೇರೆ ಬೇರೆ ತಾಲೂಕಿಂದ ಹಲವಾರು ಮುಖಂಡರುಗಳು ಅವ್ರುಗಳೇ ಪರಿಚಯ ಮಾಡ್ಕೊಳ್ತಾರೆ. ಸಮಯ ಹೋಗ್ತದೆ ಅಂತೇಳಿ ನಾವು ಚರ್ಚೆಗೆ ಅನುಕೂಲ ಆಗಲಿ ಅಂತೇಳಿ ನಾವು ನೇರವಾಗಿ ಈ ವಿಷಯನ ತಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.
ಈ ನೀರಿನ ಹೋರಾಟಗಳು ನಡೀತಾ ಇದೆ. ಇಲ್ಲಿ ನಮ್ಮ ಅನೇಕ ಮುಖಂಡರು ಎಲ್ಲರೂ ಕೂಡ ಇದ್ದಾರೆ, ಎಲ್ಲರೂ ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಹೇಮಾವತಿ ನೀರು ಹೇಳಿದ್ರು, ಭದ್ರಾ ಮೇಲ್ದಂಡೆ ನೀರು ಹೇಳಿದ್ರು, ಮತ್ತೆ ಎತ್ತಿನ ಹೊಳೆ ಹೇಳ್ತಿದ್ದಾರೆ. ಆದ್ರೆ ಯಾವ ಕೂಡ ನಮ್ಗೆ ಇನ್ನೂ ತಲುಪಿಲ್ಲ. ನಾನು.